Welcome to our channel Karaavali family. ಒಮ್ಮೆ ಮಾಡ ವಿಡಿಯೋ ವಿಡಿಯೋ.
ಅದಕ್ಕೆ ನಾನು ಕೇಳಿದೆ.
ಎಂತ ಮಾಡುದು?
ಮತ್ತೆ ಧರ್ಮಕ್ಕ.
ಅಂತೆಲ್ಲ ಅದೆಂತ?
ಎಂತ ಇಲ್ಲ.
ಇಲ್ಲ, ಹಿಂಗೆ ಹಿಂಗೆ.
ಹಿಂಗೆ ಹಿಂಗೆ.
ಹಿಂಗೆ ಸಾಕಪ್ಪ.
ಸಾಕ ಅತ್ತೆಗೆ.
ಬಸ್ತದೆ ಕಾಲು.
ಎಂತಂತೆ?
ಸಾಕಿಲ್ಲ ಅಂತೆ, ಕಾಲು ಬಚ್ಚುತ್ತದೆ.
ಸ್ವಲ್ಪ ಗೇರು ಬೀಜ ಸಿಕ್ಕಿತ್ತು. ಅದನ್ನು ನಾವು ಸಣ್ಣದಿರುವಾಗ ಸುಟ್ಟು ತಿಂತಿದ್ದೆವು ಬೆಂಕಿಯ ಕೆಂಡದಲ್ಲಿ ಹಾಕಿ. ಹಾಗೆ ಅದನ್ನು ಹಾಗೆ ಮಾಡಿ ಮಾಡಿ ತಿನ್ನುವ ಅಂತ ಇತ್ತು. ಅವರಲ್ಲಿ ಮಾಡ್ತಾರಂತೆ ಹಾಗೆ. ಹಾಗೆ ನಮಗೆ ಕೂಡ ತುಂಬ ಸಮಯ ಆಗಿತ್ತು ತಿನ್ನದೆ ಆ ಥರ. ಹಾಗಾಗಿ ಒಂದನ್ನು ನಮ್ಮ ಹಾಗೆ ಬೆಂಕಿಯಲ್ಲಿ ಹಾಕಿ ಕೊಟ್ಟರು, ಸುಟ್ಟು ಕೊಟ್ಟರು ಎಲ್ಲರಿಗೂ ಸಹ. ಸ್ವಲ್ಪ ಇದ್ದದ್ದು, ಯಾಕಂದರೆ ಮಳೆಗಾಲ ಸ್ಟಾರ್ಟ್ ಆಗಿತ್ತಲ್ಲ, ಈಗ ಕಡಿಮೆ ಅಲ್ಲ ಇರೋದು. ಆದರೆ ಏನು ತುಂಬ ವರ್ಷ ಆಗಿತ್ತು ನಾವು ತಿನ್ನದೆ ಅದನ್ನು. ಹಾಗಾಗಿ ಅದರದ್ದೊಂದು ಟೇಸ್ಟ್ ನೋಡಿದ್ದೆವು ವಾಪಸ್ಸು. ಮೊದಲು ಸಣ್ಣ ಎಷ್ಟೋ ಇದು ಗ್ಯಾಪಲ್ಲಿ, ಎಷ್ಟೋ ವರ್ಷದ ಗ್ಯಾಪಲ್ಲಿ ನಾವೀಗ ಇದನ್ನು ತಿಂತಾ ಇರೋದು. ಅಂಗಡಿಯಿಂದೆಲ್ಲ ತರ್ತೇವೆ, ಆದರೆ ಅದರ ಟೇಸ್ಟ್ ಅದಕ್ಕೆ ಸಹ ಬರುವುದಿಲ್ಲ.
ಒಳ್ಳೆ ದುಡ್ಡು.
ಅಲ್ಲ, ಒಳ್ಳೆ ರೇಟ್ ಅಲ್ಲ, ಹೌದು.
ನಮ್ದು ಒಂದು ಎರಡು ಮರ ಗೇರು ಬೀಜ ಹಿಡಿದೆ. ಆಮೇಲೆ ಅದು ಡಬ್ಬಿ ಇದು ಮಾಡಿ ಹೊಟ್ಟೆ ಮಾಡಿ ಅದೆಲ್ಲ ತುಂಬಾ ಕಣ್ ಕಣ್ಣು ಬರ್ತದೆ ಅಲ್ಲ ಮಾಡಿ ಇದೆಲ್ಲ ಸೌದೆ ಇದೆಲ್ಲ ಹಾಕಿ ಬೆಂಕಿ ಮಾಡಿ ಅದ್ರ ಮೇಲೆ ಗೇರ್ ಬೀಜ 1 ಕೆಜಿ, 2 ಕೆಜಿ ಎಲ್ಲ ಮೊದಲೆಲ್ಲ. ನಾವೆಲ್ಲ ಸಣ್ಣಕ್ಕೆಲ್ಲ ನಮ್ಮ ಅಣ್ಣ ಎಲ್ಲ ಒಟ್ಟಿಗೆ ಮತ್ತೆ ಮಕ್ಕಳು ಎಲ್ಲ ಒಂದು 10-12 ಜನ, ನಾವು ಆರು ಜನ, ಅವರು ಆರು, 10, 12, 13. ಆಗ ಒಗ್ಗಟ್ಟೆ ಅಂತ. ಈಗೇನು, ಈಗ ಮೊದಲೆಲ್ಲ ಇದು ಇದೆ ಮನೆ ಅತ್ತೆ ಮಕ್ಕಳೆಲ್ಲ ಬಂದು ಕಾಸು ನೋಡೋದು, ಎಂತ ವಿಲಾಸ ಜಾಲಿ ಎಲ್ಲ ಮೊದ್ಲು.
ಆ ಟೈಮಲ್ಲಿ.
ನಮ್ದು ಹಾಡಲ್ಲೆಲ್ಲ ಮಲಗುದು ಅವರೆಲ್ಲ ಸೆಕೆ ಟೈಮ್ದಲ್ಲಿ.
ಎಲ್ಲ ಒಟ್ಟಿಗೆ ಎಲ್ಲ.
ವಯಸ್ಸಾದ ಯಾವ್ದು ಬರ್ತಾರಲ್ಲ ತಿರ್ಗಾಟ, ಅತ್ತೆ ಎಲ್ಲರೂ ಮಾವ ಎಲ್ಲ ಒಳ್ಳೆ ಖುಷಿ ಆಗುದು ಅವಾಗ. ಜಾಲಿ ಅಂದ್ರೆ ಜಾಲಿ ಅಪ್ಪನ ಕಡೆ. ಈಗ ಜಾಲಿ ಪೂರ್ತಿ ಆಯ್ತು. ಹೇಳ್ತಾ ಇದ್ಲು ಮೈ ಸ್ಟೋರಿ ಎಲ್ಲ ಹೇಳ್ತಿದ್ಲು, ಮನೆ ಕಾಲ್ ಬಂದಿದ್ದ ಸ್ಟೋರಿ ಎಲ್ಲ ಹೇಳ್ತಿದ್ಲು.
ಮೊದ್ಲಿದೆಲ್ಲ ಅಲ್ಲ?
ಹಾ, ಮೊದ್ಲಿಂದ ಜಾಲಿ ಹೇಳ್ತಾ ಇದ್ಲು. ಡಬ್ಬಿ ಬೆಲ್ಲ ಡಬ್ಬಿ ತಿನ್ನೋದು ಭಾಳ ಇದು ಖುಷಿ ಅಂದ್ರೆ. ಆವಾಗ ಕಬ್ಬಿನ ಇದೆಲ್ಲ ಇರ್ತಿತ್ತಲ್ಲ ಮೊದಲು. ಕೋಣನ್ನ
ಹೌದೌದು.
ನಾವು ಸಣ್ಣದಕ್ಕೆ ಕಬ್ಬೆಲ್ಲ ತಿನ್ನಕ್ಕೆ ಹೋಗೋದು ಇನ್ನೊಬ್ರ ಮನೆಗೆಲ್ಲ.
ಕಬ್ಬು, ಹಾ ಹಾ ಹಾ
ಅಲ್ಲ, ಆ ಥರ ನಮ್ಮ ಮನೆ ಕಬ್ಬಿನ ಹಾಲು ಎಲ್ಲ ಇದ್ದಿತ್ತು.
ಹಾ ಹಾ ಹಾ
ಆ ಥರ ಒಳ್ಳೆ ಜಾಲಿ ಸಣ್ಣಕ್ಕೆ. ಈಗ ಎಲ್ಲ ಹೋಯ್ತಲ್ಲ, ಅದು ನೆನಪಾಗ್ತದೆ.
ಸೋನಿ ಅಲ್ಲ.
ಕಡೆ
ಹಾ.
ಹಾ, ಪರಿಮಳ ಅಲ್ಲ. ಎಲ್ಲರಿಗೆ ಸಹ.
ತುಂಬಾ ಇದ್ರೆ ಇನ್ನೂ ಒಳ್ಳೆ ಆಗ್ತದೆ.
ಇಷ್ಟು ದಿನ ಪುಣ್ಯ ಸಿಕ್ಕಿದ್ದು ಈ ಮಳೆಗಾಲದಲ್ಲಿ, ಇಲ್ಲರೆ ಎಲ್ಲಿ ಸಿಗ್ತದೆ ಮಳೆಗಾಲದಲ್ಲಿ? ಏಪ್ರಿಲ್ ಫಸ್ಟಿಗೆ ಬರ್ಬೇಕು. ಟೇಸ್ಟ್ ಹೇಳು. ಬಾಬಾ, ಹೇಗುಂಟು? ಹೇಗುಂಟು? ಸೂಪರಾ? ಏ, ಇವನಿಗೆ, ನಿಂಗೆ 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 ಹೇಗೆ ಶಾಸ್ತ ಹೇಗೆ? ಇಷ್ಟವ ನಿಂಗೆ? ಹೌದಾ? ಒಳ್ಳುಂಟಾ? ನಿಜಕ್ಕೆ ಅದಕ್ಕೆ ನಂಗೆ ಟೇಸ್ಟ್ ಇದಿಷ್ಟ ನಮ್ಗೆ ಈ ಶಾಪಲ್ಲಿ ಸಿಗೋದಕ್ಕಿಂತ.
ನೋಡಿ, ಬೆಳ್ತಿಗೆ ಮತ್ತು ಕಟ್ಸಾಂಬಾರು ಅಕ್ಕಿಯನ್ನು ನೆನೆಸಿಟ್ಟಿದ್ದಾರೆ ರೊಟ್ಟಿ ಮಾಡಲಿಕ್ಕೆ ಅಂತ. ಒಲೆಯಲ್ಲಿ ಸುಟ್ಟು ಮಾಡುವಂಥದ್ದು. ಪಾಪ, ಇದೆಲ್ಲ ನಮಗೋಸ್ಕರ ಮಾಡ್ತಾ ಇದ್ದಾರೆ ಅವರು. ಅಂದರೆ ನಾವು ಇದನ್ನೆಲ್ಲ ತಿಂದದ್ದು ತುಂಬ ಅಪರೂಪ ನಮಗೆ. ಅಂದರೆ ಒಲೆ ಇದ್ದರೆ ನಮಗೆ ಮಾಡ್ಬೋದು, ಇಲ್ಲಿ ಬೇರೆಲ್ಲ ಐಟಮ್ಸ್ ಮಾಡ್ತೇವೆ ನಾವು. ಆದರೆ ಈ ಥರ ಒಲೆಯಲ್ಲಿ ಮಾಡುವಂಥದ್ದು ನಮಗೆ ಮಾಡಲಿಕ್ಕೆ ಆಪ್ಷನ್ ಇಲ್ಲ. ನಾವು ಪುತ್ತೂರಲ್ಲಿ ಹೋದರೂ ನಮಗೆ ಆಗೋದಿಲ್ಲ. ಹಾಗಾಗಿ ಪಾಪ ಇವರು ವಂದನ ಹೇಳಿ ಮಾಡಿಸಿದ್ಲು, ಇದು ಮಾಡುವ ಅಂತ ಅಮ್ಮನ ಹತ್ರ. ಹಾಗಾಗಿ ಅದನ್ನು ನೋಡಿ ತರ್ತಾ ಇದ್ದಾರೆ. ಅದೊಂದು ಎಷ್ಟೋ ವರ್ಷ ಆಯಿತು ಇದೆಲ್ಲ ತಿನ್ನದೆ ನಾವೆಲ್ಲ. ನಾನು ಲೈಫಲ್ಲಿ ಇನ್ನು ಇದನ್ನೆಲ್ಲ ತಿಂತೇನೆ, ಇದನ್ನು ಟೇಸ್ಟ್ ಮಾಡ್ತೇನೆ ಅಂತ ನೆನೆಸೇ ಇರಲಿಲ್ಲ. ಋತುನಿಗೆ ಕೂಡ ಹಾಗೆ ಇದೆಲ್ಲ ಫಸ್ಟ್ ಈ ಥರದ್ದೆಲ್ಲ. ಅವಳಿಗೆ ಅಜ್ಜಿ ಇರ್ತಿದ್ರೆ ಮಾಡಿ ಕೊಡ್ತಿದ್ರೇನೋ ಪಾಪ. ನಂಗೆ ಲಕ್ಕಿಲ್ಲ. ಆದರೆ ಇವ್ರು ಪಾಪ ಎಲ್ಲ ಮಾಡಿ ಕೊಡ್ತಾರೆ. ಋತುನಿಗೆ ಇವರದ್ದು ಇದು ಅಜ್ಜಿ ಮನೆಯಾಗಿದೆ, ಅವರೇ ಅಜ್ಜಿಯ ಥರ ಆಗಿದ್ದಾರೆ. ಎಲ್ಲ ಮಾಡಿ ಕೊಟ್ಟರು ಪಾಪ. ನಮಗೆ ಒಂಥರ ಸೇಮ್ ನಮ್ಮ ಅಮ್ಮನನ್ನು ನೋಡಿದ್ದೆ ನೆನಪು ಬಂತು ಅವರನ್ನು ನೋಡುವಾಗ. ಅವರು ಮಾಡೋದು ಸಹ ಅಷ್ಟೇ, ಕೆಲಸ ಎಲ್ಲ ನಮ್ಮಮ್ಮನ ಥರ ಫುಲ್ ಕೆಲಸ ಮಾಡ್ತಾ ಇರ್ತಾರೆ. ಆಮೇಲೆ ನಗು ಮುಖ ಯಾವತ್ತೂ ಸಹ. ನನ್ನ ತಮ್ಮ ಕೂಡ ಫಸ್ಟಿಗೆ ಹೇಳ್ತಿದ್ದ, ಅಮ್ಮನ ಥರವೇ ಅವರೊಂಥರ ಸೇಮ್ ಕೆಲಸ ಎಲ್ಲ ಮಾಡೋದು, ಆ ಥರ ಎಲ್ಲ. ಹಾಗೆ ಇರಲಿ ಯಾವತ್ತೂ ಸಹ ಅಂತ ದೇವರಲ್ಲಿ ಕೇಳ್ಕೊಳ್ತೇವೆ ನಾವು. ನೋಡಿ, ರೊಟ್ಟಿ ಮಾಡ್ತಾ ಇದ್ದಾರೆ. ಇದೆಲ್ಲ ಹಳ್ಳಿಯಲ್ಲೇ ಸಿಗಲಿಕ್ಕೆ ಸಾಧ್ಯ. ಇಲ್ಲೆಲ್ಲ ಆ ಥರ ಮಾಡಿದರೂ ಕೂಡ, ನಾವು ಗ್ಯಾಸಲ್ಲೆಲ್ಲ ಟ್ರೈ ಮಾಡಿದರೂ ಕೂಡ ಆ ಥರ ಟೇಸ್ಟ್ ಸಿಕ್ಕುವುದಿಲ್ಲ ನಮಗೆ ಎಷ್ಟಾದರೂ ಕೂಡ.
ಮಾತ್ರ ನಾ ಮಾಡ್ದೆ, ನಾನು ಒಬ್ಳಿಗೋಸ್ಕರ. ನಿಂಗೆ ಸ್ವಲ್ಪ ಇಷ್ಟ.
ಹಾ, ಅಂತದೆಲ್ಲ ಹೌದು.
ನಂಗೆ ಸರಿ ಆಗ್ಲಿ.
ನಮಿಗೆಲ್ಲ ಒಂಥರ ಇಷ್ಟ ಆ ತರದ್ದೆಲ್ಲ.
ಹೌದಲ್ಲ, ಹಿಂದಿಂದೆಲ್ಲ ಮಾಡ್ತಾ ಇರೋದ ನಮ್ಗೆ ಅಮ್ಮ ಎಲ್ಲ ಮಾಡ್ತಾ ಇರ್ತಲ್ಲ. ಅಮ್ಮನಿಗೆ ಇದೆಲ್ಲ ಮಾಡೋದಂದ್ರೆ ಬಹಳ ಖುಷಿ. ಎಲ್ಲ ಒಳ್ಳೆದಲ್ಲಿ ಅಡುಗೆ ಎಂತ ಮಾಡಿದ್ರೆ ರುಚಿ ಬರುತ್ತೆ. ನಮ್ಮ ಅಜ್ಜನ ಹೇಳ್ತಾರೆ, ಅಜ್ಜಿ ಎಂತ ಒಳ್ಳೆ ಅಡುಗೆ ಮಾಡಿ, ಅದು ಮೊದಲು ಮುಟ್ಟಿದ್ರೆ ಸಾಕತ್ತು, ಅಷ್ಟು ಒಳ್ಳೇದಾಗ್ತದೆ ಈಗ.
ಅವರಿಗೆ ಅವರದೇ ಬಂದಿದ ಅಂತ ಅಜ್ಜಿದಲ್ಲ.
ಅಜ್ಜಿದು.
ಅರ್ಚನ.
ಅರ್ಚನ್ ಪೂರ್ತಿ ಅಜ್ಜಿ.
ಹಾ, ಕೈ ರುಚಿ ಅಲ್ಲ.
ಎಲ್ಲ ಎಲ್ಲ ಅದೇ ಅರ್ಚನೆ ಹೇಳುದು. ಹೌದು, ತಿನ್ನಲ್ಲ, ಆಯ್ತಲ್ಲ ಅದು ಆಯ್ತು. ಮಕ್ಕಳೆಂತ ಮಾಡ್ತಾ ತಿಂತಾರೆ ಇಲ್ಲ. ನಿನ್ನ ಮಗಳು ತಿನ್ನೋಳ?
ಅವಳಿಗೆ ಇಷ್ಟ ಆಗ್ಬೋದು.
ಹೌದಾ?
ಹಾ, ಅವಳು ಫಸ್ಟ್ ಟೈಮ್ ತಿನ್ನೋದಿದ್ದು.
ಹೌದಾ? ಪ್ರತಿಭೆ ಎಲ್ಲ ಬಂದ ನಂತರ ತಿಂದಿದ್ದೆ ಅಂತ ಮೊದಲು ತಿಂದೇನಂತೆ.
ಮೊದ್ಲು ನಾವು ಡಾನ್ಸ್, ಈಗ ಇದು ಫಸ್ಟ್ ಟೈಮ್. ಯಾವಾಗ ಮೊದ್ಲು ಅಜ್ಜಿ ಮಾಡಿ ಕೊಡ್ತಿದ್ದದು, ಅದು ಬಿಟ್ರೆ ಇದೇ ಫಸ್ಟ್ ಟೈಮ್ ತಿನ್ನೋದು.
ಹೌದಾ? ಪ್ರತಿಭೆಗೆ ಸಲ ಮಾಡಿದ್ದೇನೆ.
ಅವನು ಸಹ ಇಲ್ಲೇ ತಿಂದಿರ್ಬೋದು ಫಸ್ಟ್, ದೊಡ್ಡದಾದ್ಮೇಲೆ. ದೀಪು ಸಹ ಇಲ್ಲೇ ತಿಂದಿರ್ಬೋದು ಫಸ್ಟ್. ಅದೇ.
ಅಮ್ಮ ಅಜ್ಜಿ ಎಲ್ಲ ಮಾಡ್ತಿದ್ರು, ಮಾಡ್ತಿದ್ರು ಅಂತಿದ್ರು ಪ್ರತಿಭೆ. ಮೊದಲು ಹಪ್ಪಳ ಮಾಡೋದಂತೆ.
ಹಾ, ಹೌದು.
ನಮ್ಮ ನಾನು ಸಹ ಮೊದಲು ಹಪ್ಪಳನೇ ಮಾಡ್ತೀನಿ. ಇಲ್ಲಿ ಬಂದ್ರೆ ಬೇಗ ಮೊದಲೆಂತ ಹಪ್ಪಳನೇ ಇಲ್ಲ ಇಲ್ಲಿ. ಹಸಿಕಾಯಿ ಹಪ್ಪಳ ಎಲ್ಲ, ಕೋಲ್ ಗೆಣಸಿಂದು.
ಹಾ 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 ಅದೇ ಇದ್ರದ್ದು ಮರಗೆಣಸು.
ಗೊತ್ತಾ? ಹೌದು. ಇಲ್ಲಿ ಇಲ್ಲ ಅಲ್ಲ ಅದು.
ಈಚೆ ಸೈಡ್ ಇಲ್ಲ ಅಲ್ಲ, ನಮ್ಮ ಮಂಗಳೂರು, ಕಾಸರಗೋಡು, ಕಾಸರಗೋಡು ಜಾಸ್ತಿ.
ಕಾಸರಗೋಡು. ಅದು ಅದು ಮಾಡ್ತಾರಲ್ಲ, ಅದು ಹಪ್ಪಳ ಎಲ್ಲ.
ಹಾ, ಹೌದು.
ನಮ್ಮನೆ ಮಕ್ಕಳಿಗೆ ಹಸಿಕಾಯಿ ಹಪ್ಪಳ ಖುಷಿ ಆಗೋದು, ಅಜ್ಜಿ ಎಲ್ಲ ಮಾಡೋದು.
ಹಾ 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 ಹಾ
ನಮಗೂ ಎಲ್ಲಿ ಎಂತ ಹಪ್ಪಳಕ್ಕೆ ಮಾಡೋಕ್ಕಂತ ಇಲ್ಲಲ್ಲ ಇಲ್ಲಿ. ಹಸಿಕಾಯಿನೂ ಇಲ್ಲ.
ಹೌದು.
ಈಗ ಒಬ್ಳೆ ಹಾಕೊಂಡು ಅಲ್ಲ ಮಾಡೋಕ್ಕೂ ಆಗುದಿಲ್ಲ. ಮೊದಲೇ ನಂಗೆ ಜೋರ್ಸಿನ್ಕಾಯ್ದು ಹಪ್ಪಳ ಎಲ್ಲ ಮಾಡ್ತಾರೆ.
ಹಾ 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 ಒಳ್ಳೆ ಆಗ್ತದಾ?
ಖಾರ ಹಾಕಿ.
ಇಮ್ಮ ನಂಗೆ ಗೊತ್ತಿಲ್ಲ ಅದು.
ಮಾಡ್ತಾರಲ್ಲ ಅಜ್ಜಿ, ನಮ್ಮ ದೊಡ್ಡಮ್ಮ ಇಲ್ಲ, ಅಪ್ಪ ನಮ್ಮ ಅವ್ರು ಅದಕ್ಕೆಲ್ಲ ಹುಷಾರಿದ್ದ.
ನೋಡಿ, ರೊಟ್ಟಿ ರೆಡಿಯಾಗಿತ್ತು. ನೋಡುವಾಗಲೇ ಬಾಯಲ್ಲಿ ನೀರು ಬರ್ತಾ ಇತ್ತು ಅಷ್ಟು. ಎಷ್ಟೋ ಸಮಯದ ನಂತರ ನೋಡ್ತಾ ಇರೋದು. ನೋಡಿ, ಚಿಕನ್ ಸಾರು ಮತ್ತು ರೊಟ್ಟಿ ರೆಡಿಯಾಗಿದೆ ಮಧ್ಯಾಹ್ನ ಊಟಕ್ಕೆ. ರೈಸ್ ಕೂಡ ಇತ್ತು. ಎಲ್ಲರೂ
ಗ್ಯಾಸ್ ಅಲ್ಲಾದ್ರೆ.
ಚಿಕ್ಕಪ್ಪ, ಡ್ಯಾನ್ಸಿಂಗ್ ಕ್ಲೋನ್ ಇತ್ತಲ್ಲ, ಬೆಂಗಳೂರು ಶಿವಮೊಗ್ಗದಲ್ಲಿತ್ತು. ಇದೊಂದು.